ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಅರವತ್ನಾಲ್ಕನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಾ ಇದ್ರೆ ಬನ್ನಿ ಕೇಳೋಣ. ಇಳೆಯ ಬಿಟ್ಟಿನ್ನು ಮೆತ್ತಲು ಮೈದದ ಪ್ರೇತ ಒಲೆವಂತೆ ಲೋಕ ತಲ್ಲಣಿಸುತ್ತಿಹುದೆಂದು. ಇಳೆಯ ಬಿಟ್ಟು ಇನ್ನುಂ ಎತ್ತಲು ಐದದ ಪ್ರೇತವು ಅಲೆವಂತೆ ಲೋಕ ತಲ್ಲಣಿಸುತ್ತಿಹುದು ಎಂದು. ಹಳೆ ಧರ್ಮ ಸತ್ತಿಹುದು, ಹೊಸ ಧರ್ಮ ಹುಟ್ಟಿಲ್ಲ. ತಳಮಳಕ್ಕೆ ಕಡೆ ಎಂದು ಮಂಕುತಿಮ್ಮ. ಇಳೆ ಅಂದರೆ ಭೂಮಿ, ಎತ್ತಲುಂ ಅಂದರೆ ಯಾವ ಕಡೆಗೂ, ಐದದ ಅಂದರೆ ಸೇರದ, ಪ್ರೇತ ಅಂದರೆ ಭೂತ ಅಥವಾ ಸತ್ತ ನಂತರದಲ್ಲಿ ಇರುವ ಆತ್ಮದ ಸ್ಥಿತಿ. ತಲ್ಲಣಿಸುವುದು ಅಂದರೆ ಒದ್ದಾಡುತ್ತಿದೆ. ಈ ಜಗತ್ತನ್ನ ತೊರೆದ ನಂತರವೂ ಬೇರೆ ಎಲ್ಲೂ ಸೇರದೆ ಇಲ್ಲೇ ಅಲೆದಾಡ್ತಾ ಇರೋ ಪ್ರೇತದ ರೀತಿಯಲ್ಲಿ ಈ ಲೋಕ ಯಾವುದೋ ರೀತಿಯ ತಳಮಳವನ್ನ, ಸಂಕಟವನ್ನ, ನೋವನ್ನ ಅನುಭವಿಸ್ತಾ ಒದ್ದಾಡ್ತಾ ಇದೆ. ಹಳೆಯ ಧರ್ಮ ಸಂಪೂರ್ಣವಾಗಿ ಅಳಿದು ಹೋಗಿದ್ರೂ ಹೊಸ ಧರ್ಮ ಮಾತ್ರ ಇನ್ನೂ ಹುಟ್ಟೇ ಇಲ್ಲ. ಈ ಗಾಬರಿಗೆ, ಈ ಆತಂಕಕ್ಕೆ ಕೊನೆ ಅನ್ನೋದು ಯಾವಾಗ ಬರುತ್ತೋ ಏನೋ ಅಂಥೇಳಿ ಮನೆಗುಂಡಪ್ಪನವರು ತಮ್ಮನ್ನು ತಾವು ಪ್ರಶ್ನಿಸಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ಭಾರತ ದೇಶ ಬೇರೆ ದೇಶದವರ ಆಕ್ರಮಣಕ್ಕೆ ಬಲಿಯಾಗಿ ಹಾಗೆ ಬಂದ ಆಕ್ರಮಣಕಾರರು ಈ ನಮ್ಮ ದೇಶದಲ್ಲೇ ನೆಲೆಯೂರಿ ನಿಂತಾಗ ಅವರ ನಂಬಿಕೆ, ವಿಶ್ವಾಸಗಳು, ಆಚಾರ ವಿಚಾರಗಳು, ಉಡುಗೆ ತೊಡುಗೆಗಳ ಶೈಲಿ ಎಲ್ಲವೂ ನಮ್ಮ ದೇಶದ ಸಂಸ್ಕೃತಿಯ ಮೇಲೆ ತನ್ನ ಪರಿಣಾಮವನ್ನು ಬೀರ್ತಾ ಕಾಲಕ್ರಮೇಣವಾಗಿ ಇಲ್ಲಿನ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿ ನೆಲೆ ನಿಂತು. ಆವಾಗ ಅದರದು ಬೇರೆನೇ ರೂಪ. ಆ ರೂಪ ಹಳೆಯದನ್ನು ಬಿಡಲಾಗದೆ ಹೊಸದನ್ನು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳೋಕಾಗದೆ ಒಂದು ಹೊಚ್ಚ ಹೊಸ ರೂಪವನ್ನೇ ತಾಳ್ತದೆ. ಆದರೆ ಈ ಹೊಸ ರೂಪದಲ್ಲೂ ಏನೋ ಒಂದು ರೀತಿಯ ತಳಮಳ, ಚಡಪಡಿಕೆ ಇದೆ. ಅತ್ತ ಹಳೆಯದನ್ನು ಬಿಟ್ಟರೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಭೀತಿ, ಇತ್ತ ಹೊಸತನದ ಮೋಜು.
ಹಳೆಯದನ್ನ ಬಿಟ್ಟೂ ಬಿಡದ ಹಾಗೆ ಹೊಸದನ್ನ ಹಿಡಿದೂ ಹಿಡಿಯದ ರೀತಿಯಲ್ಲಿ ಇಂದಿನ ಸಮಾಜ ಇದೆ. ಈ ರೀತಿ ಇರೋದಕ್ಕೆ ಹಲವಾರು ಕಾರಣಗಳು ಕೂಡ ಇದ್ದಾವೆ. ಬದಲಾದ ಶಿಕ್ಷಣ ವ್ಯವಸ್ಥೆ, ಹೊಸ ಹೊಸ ಸಾಧನಗಳು, ಮಾಹಿತಿ ತಂತ್ರಜ್ಞಾನದ ಸ್ಫೋಟ, ಜಾಗತೀಕರಣದ ಪ್ರಭಾವ, ಹೀಗೆ ಹಲವಾರು ಕಾರಣಗಳು. ಭಾಷೆ, ಜೀವನ ಶೈಲಿ, ಉದ್ಯೋಗ, ಸಂಪಾದನೆ ಎಲ್ಲವೂ ಇಂದಿನ ಸಮಾಜದ ಮೇಲೆ ಪರಿಣಾಮ ಬೀರಿದೆ. ನಮ್ಮ ಭಾರತೀಯ ಇತಿಹಾಸದಲ್ಲೇ ಬೇರೆ ಬೇರೆ ಸಂದರ್ಭಗಳಲ್ಲಿ ಇಂತಹ ಅತಂತ್ರ ಸ್ಥಿತಿಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಎಲ್ಲರಲ್ಲೂ ಹಳೆಯ ಸತ್ವಯುತವಾದ ಸಿದ್ಧಾಂತಗಳನ್ನು, ಸಂಸ್ಕೃತಿಯನ್ನ ಸಂಸ್ಕೃತಿಯನ್ನ ಒಳಗೊಂಡ ಭಾಷೆ, ಸಾಹಿತ್ಯ, ಸಂಗೀತ, ಕಲೆ ಇತ್ಯಾದಿಗಳನ್ನು ಪುನಃ ಪ್ರತಿಷ್ಠಾಪನೆ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡಿಬೇಕಾಗ್ತದೆ. ಅಂತಹ ಪ್ರಯತ್ನ ಎಲ್ಲ ಆಯಾಮಗಳಿಂದಲೂ ಏಕಕಾಲಕ್ಕೆ ಒಂದು ಸ್ಫೋಟದಂತೆ ಆದಾಗ ಮಾತ್ರ ಒಂದು ಸಕಾರಾತ್ಮಕವಾದ ಬದಲಾವಣೆಯನ್ನು ಕಾಣಬಹುದು. ನಮ್ಮ ಭಾರತೀಯತೆಯನ್ನು, ಸಂಸ್ಕೃತಿ ಪರಂಪರೆಯನ್ನು ಉಳಿಸಬೇಕಾದ್ರೆ ಇಂತಹ ಪ್ರಯತ್ನ ಅಗತ್ಯ ಮತ್ತು ತುರ್ತು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಆ ತದರೇ ಇಳೆಯ ಬಿಟ್ಟಿನ್ನುಂ ಎತ್ತಲು ಮೈದದ ಪ್ರೇತವು ಅಲೆವಂತೆ ಲೋಕ ತಲ್ಲಣಿಸುತ್ತಿಹುದೆಂದು. ಇಳೆಯ ಬಿಟ್ಟಿನ್ನುಂ ಎತ್ತಲುಂ ಐದರ ಪ್ರೇತವು ಅಲೆವಂತೆ ಲೋಕ ತಲ್ಲಣಿಸುತ್ತಿಹುದೆಂದು. ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ, ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ. ತಳಮಳಕೆ ಕಡೆಯೆಂದು ಮಂಕುತಿಮ್ಮ, ತಳಮಳಕೆ ಕಡೆಯೆಂದು ಮಂಕುತಿಮ್ಮ, ತಳಮಳಕೆ ಕಡೆಯೆಂದು ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.